ಪಟಾಪಟ ಎಲ್ಲಾರು ಕೈ ಕಾಲ ಮುಚ್ಚಿದ್ ತೊಳಕೊರೆ ಇಲ್ಲಿ ನೀರ್ ಬರಾತಾವ ಮನಿಗಿನ ಹೂಗು ಕೆಟ್ಟ ಬಿಸಿಲು ಬಿಡಿಯಾಕೈತೆ ಯವ ಇನ್ನ ಮೇ ಒಟ್ಟ ಅಲ್ಲಿ ಕೈ ಇಟ್ಟಿದ್ಲ ಅವ್ನ ಹೊತ್ಕೊಂಡ್ ಹೋಗನ ಸಾಕತ್ತೇವ್ ಬಿಸಲಾಗ ಹಾ ನೋಡುವ ಸುಬ್ಬಕ್ಕ ಬಿಸಿಲು ಮಾತ್ರ ಮನ್ಗಂಡ ಬಿಡಿಯಾಕತಿ ನೋಡ ಇನ್ನ ಹೋಗಿ ಮನಿಯಾಗ ಬೇರೆ ನಾ ರೊಟ್ಟಿ ಬೇರೆ ಮಾಡ್ಬೇಕಾ ಬೆಳಿಗ್ಗೆ ಅನ್ನ ಸರಾ ಆಟ ಮಾಡಿಟ್ಟ ಬಂದಿನಿ ಅಕ ಮತ್ತಿ ಕೀಳತಿ ಹೇಳಿ ಬಂದಿನ ರೊಟ್ಟಿ ಆಟ ಮಾಡಿ ರೊಟ್ಟಿ ಆಟ ಮಾಡಿಲ್ಲ ಅನ್ನ ಸರ ಮಾಡಿದನು ಬೇಕಂದ್ರೆ ತಿನ್ರಿ ಅಂತ ಅನ್ನ ಗಣದಲ್ಲ ಬಾಡ್ಯಾ ಅವ್ರು ರೊಟ್ಟಿ ಬೇಕು ಮೊದಲ ಯಾಕೆ ಕೆಲ್ಸಕ್ ಹೋಗಿಲ್ಲೇನ ಆವ ಯಾವಾಗ ಕೆಲಸಕ್ಕೆ ಹೋಗ್ತಾನೋ ಯಾವಾಗಿಲ್ಲ ಒಂದು ಗೊತ್ತಾಗದ್ರು ನೋಡ ಇವತ್ತಾಯ ಏನೋ ಸುಟ್ಟಿ ಕೊಡ್ತಾನ ಅಂತ ಹೇಳಿ ಮನ್ಯಾಗ ಐತೆ ಅದ ಬೆಳಗ್ಗೆ ಅಣ್ಣ ಸರಾಟ ಮಾಡಿಡ್ತಾನು ಬಂದು ರೊಟ್ಟಿ ಮಾಡ್ತಾನು ತಿನ್ನೋ ಅಲ್ಲಿ ಅವ್ನು ಸರ್ ಒಟ್ಟು ಮಾಡಿದ್ವಿ ಇವತ್ತು ರೊಟ್ಟಿ ಮಾಡಿಲ್ಲ ಅಂತೇಳಿ ಕಣ್ಣು ಗಪ್ ಗಪ್ಸುಪ್ ತಿನ್ನು ಬಂದು ರೊಟ್ಟಿ ಬರೆದು ಕೊಡ್ತಾನು ತಿನ್ನೋಕೆ ಅಂತ ಹೇಳಿ ಬಂದಾನ ಇದು ರೀ ಎಲ್ಲರೂ ಮನ್ಯಾಗ ಇದ್ದದನ್ನ ಬಿಡ್ರಿ ಅವ ರೊಟ್ಟಿ ಇಲ್ಲಪ್ಪ ಅಂದ್ರೆ ಒಳಗೆ ಅಣ್ಣ ಅಟ್ಟ ಹೋಗುದಿಲ್ಲ ಆಮೇಲೆ ಅವ್ರ ಗಂಡಸ್ರಿಗೆ ರೊಟ್ಟಿ ಬೇಕಾ ಗಂಡು ಹಂಗೆ ಮಾಡ್ತೈತಿ ಕೌ ಕೌ ಮಾಡ್ತೈತಿ நீ மத்தி இல்லை ம ரொட்டி மாத திளக்கி அண்ணா சார் இங்க ரொட்டி அட்ட மாட்டு ஹிட்டு கொட்டி ஆக்கி எட்டோட்ட ரொட்டி படா படா பட்ர எட்டோ ஆக்தாக்கி நம்மத்தி கீடத்தி அக்கி வந்த ஏத்திரடி மாதிரி வந்தாக்கி அக்கேனோ கப்சு பிதிரான மணி எந்திராரிசா சந்திக்கு ரொட்டி படி அந்த படி அந்த அந்த திள்க்கொண்டு ஆயிட்டே அந்த எவ்வா தவிர ரொட்டி யாரேத்தல ಬೂಟ್ಲೆ ಬರ್ದ ಬಿಡಿ ಅದ ರೊಟ್ಟಿ ಗೊತ್ತೈತಿ ಬಂದು ನೋಡಿ ಎಲ್ಲ ಹರಿ ಹಚ್ಕೊಂಡು ಕೂತ ಏನತ್ತಿ ಯಾಕಿಂಗ್ ಕೂತ್ಯ ನೀನ ಹೇಳಿ ಯಾವ ರೊಟ್ಟಿ ಬೂಟ್ಲೆ ಬಿಡಿ ಅಂತ ಹೇಳಿ ಹೋಗಿದ್ದಿಲ್ಲ ಮತ್ತೆ ನೀ ಹೇಳಿದಿನ ಕೇಳಾಕಬೇಕಂತ ಹೇಳಿ ರೊಟ್ಟಿ ಬೂಟ್ಲೆ ಬಡ್ಕೊಂಡು ಕೂತ ಹೇಳಿ ಯಾವ ತಿತ್ತಾನ ಬೂಟ್ಲೆ ಬರ್ದ ರೊಟ್ಟಿ ಅಂತ ಕಿ ಏನು ಮಾಡ್ತಿ ಆದಂಗ ಆದ ಕಿವಿನ ಹೋಗಿದಾವ ಕರೆ ಕೆಲ ಏನು ಆಮೇಲೆ ಮರು ಆಗ್ತೈತಿ ಆಮೇಲೆ ಅದು ಸರಿಯಾಗಿ ಸರಿಯಾಗಿ ಕೇಳಿಸ್ಬೋರ್ದಲ್ಲ ಸರಿಯಾಗಿ ಮಾಡ್ದಲ್ಲ ಯವ ಅದಕ್ಕಾಕ ಏನೋ ಮಾಡದ್ರ ಗಪ್ ಚುಪ್ ಕುತ್ರೆ ಚಲೋ ಅದ ಸುಳ್ಳ ನಾ ಕುತ್ತಲ್ಲ ಉಣ್ಣಕ್ ನನಗೆ ಸೇವಾ ಮಾಡ್ತಾನೇನೋ ಮಾಡ್ದ್ರಾಸ್ ಕೊಡ್ದ ಗಪ್ ಇದ್ರ ಸಾಕ ಅನ್ಸಿರ್ತೈತ್ ನನಗೆರೆ ಆಕೆ ಒಂದು ಮನಕ್ ಹೋಗಿ ಒಂಬತ್ತು ಹೇತರಡಿ ಮಾಡಿ ಆ ಹೇತ ಸರ್ಸೋ ಸರ್ಸಪ್ಪ ಬರ್ಬೇಕಪ್ಪ ಅಂತಂದ್ರ ನನಗೇರ ಸಾಯ್ತಾನ ಉಳಿತರ ಹಂಗ ಅನ್ಸ್ತಿ ನನಗೆ ಹೊಟ್ಟ ಅಂತ ಎತ್ತು ಬೂಟ್ಲೆ ಬರ್ತದ ರೊಟ್ಟಿ ತನ ಬೂಟ್ಲೆ ಬರ್ತದ ರೊಟ್ಟಿ ಎಲ್ಲಾ ಅಡಿಯಾಗ್ ಹೋಗಿ ಒಗದ್ ಬೈನ್ಯ ಏ ಎಲ್ಲ ಬೈಬಾರಿ ಏನಾರ ಮಾಡ್ಬಾರಿ ಗುಟ್ಟೆ ಹಲ ಕಿಸ್ಕೋತ ಕುತ್ ಹೇಳ್ರಿ ಸಾಕ್ ಹೇಳಿ ಅಂಟೆ ಅಂತ್ಯಳ್ದವ ಇವ ಆದ್ಯಾಗ ಏನು ನೋಡ್ಕೊತ ಬರ್ರಿ ತಳಗ ಎಟ್ ಕೆಟ್ಟ ಮುಳ್ಳ ನೆಡ್ತ ಕಾಲಾಗ ಎರಡು ಸತಿತ ನನ್ಗೆ ವಾ ಪರ್ಶಾಂತ ನೋಡ್ಕೊಂಡ್ ಬರ್ರಿ ತಳಗಡೆನ ಮ್ಯಾಲ್ಗಡೆನ ನೋಡ್ಕೊತ ಬರಬೇಡ್ರಿ ತೊಳ್ಕೊಂಡು ನೋಡ್ರಿ ಒಂದಿಟ್ಟ ಅದಕ್ಕೆ ಹೇಳಿನ್ಯಾ ಹಂಗಾಯ್ಶ್ ಹೋಗನು ರೋಡ್ ಹಿಡ್ದ ಅಂತ ಹೇಳಿ ನೀನ ಹಿಂಗಾಯ್ ಕರ್ಕೊಂಡು ಬಂದ್ ಸುಬ್ಬಕ್ ರೋಡ್ ಹಿಡ್ದು ಹೋರಾ ಭಾಳ ದೂರ ಆಗ್ತೈತೆ ಹಿಂಗಾರ ಅಡ್ ಹಾದಿಲಿ ಹೋರಾ ಲಗುಟ್ಟ ಮನಿ ಸೇರ್ತು ಹಂಗೆ ಆಶ್ ಹಾಕತ್ತೋ ಅಂದ್ರೆ ಚೇಂಜ್ ಆಗ್ತೈತಿ ಅದಕ್ಕೆ ಹಿಂಗೆ ಕರ್ಕೊಂಡು ಬೈ ಏನಾಗುದಿಲ್ಲ ಬರೀ ಬರ್ರಿ ಲಗುಟ್ ಲಗುಟ್ ಬರೀ ಲಗುಟ್ನ ಹೋಗಿ ಮುಟ್ತುವ ಹೋಗಪ್ಪ ಏ ಸುಬ್ಬಕ್ಕ ಯಾರೋ ನಗಾತಾರ ಹಂಗೆ ಸೌಂಡ್ ಕೇಳತ್ತ ನಿನಗೆ ಅಲ್ಲಿ ಆ ಕಂಟಿ ಹಿಂದ ನೋಡ ಎಲ್ಲಿಂದ ಏನೋ ಸೌಂಡ್ ಬರಾತೈತೆ ಏ ಬರೀ ನೋಡೋಣ ನೋಡಿನ ಬರೀ ಹೇಳಿ ಏ ಯವ್ವ ಮೊದ್ಲನ ಯಾ ಆಗೈತಿ ಹೋಗು ನೋಡಿ ಅತ್ತ ಮೊದ್ಲು ಮನೆಗೆ ಹೋಗಿ ಸೇರ್ಕೊನಾ ಯಾರು ಏನಾರು ಮಾಡ್ಕೊತ ನಿಲ್ವ ನಮ್ಗೆದ್ ಹೇಳು ಹೋಗಪ್ಪ நீரே ஒட்ட ஏன் மாத்தி ஏ பழ சவுண்ட் பரத்தி ஏ பரே பரீ நோடு நோடி ஏனாக ஏன் நோடுக்க யாரா நோட்லி சேத்தார நோடல மத்த சவுண்ட்ரா ஜோர் ஜோர் சனாக்கோடு சத்தி ரே நொழக பங்கார டிக்கெ தந்து இல்லாந்திர பரீ கைல பர்தி அங்க கை பிஸ்க்கோத்த ಮತ್ತ ನಾ ಅಂದ್ರೆ ಏನು ಸುಮ್ಮ ಏನು ಆ ನನಗೆ ನಿನ್ನ ಮ್ಯಾಗ ಏನು ಇಲ್ಲ ಅಂತ ತಿಳ್ಕೊಂಡಿ ನನಗೂ ಗೊತ್ತಿತ್ತ ಅದಕ್ಕೆ ಎಲ್ಲ ಹೊತ್ತು ಗೊತ್ತು ಟೈಮ್ ಸಿರಿ ಯಾವಾಗ ಏನೇನು ಮಾಡ್ಬೇಕು ಎಲ್ಲ ಮಾಡ್ಬೇಕು ಇವತ್ತೇನು ನಿನಗೆ ನಾ ತಂದು ಹಾಕಿನಿಲೋ ಬಂಗಾರದ ಟಿಕ್ಕಿ ಆ ಖುಷಿಯಾದಿಲ್ಲೋ ಆ ಇದುಷಿಯಾಗಿ ಏನು ನನಗೆ ಕೊಡೋದಿಲ್ಲ ನಿನ್ನ ಗಂಡ ಯವ್ವಾ ಅಲ್ಲ ಯವ್ವಾ ಎಲ್ಲಿದ್ಯಾ ಇಲ್ಲಿ ಅದ ನಾನು ನನಗೆ ಹೋಗಿದ್ದೆ ನನಗೂ ಗೊತ್ತೈತಿ ಇವು ನನ್ನ ಗಂಡ ಅಂತ ಹೇಳಿ ಕಣ್ಣು ಕಾಣತ ಹಂಗಲ್ಲ ಇದೇನು ಬಂಗಾರ ತಂದು ನೀನು ಹೀತಿ ಗೊತ್ತಾರ ಏನ್ ಮಾಡಾವ್ ಹೇಳು ಆಕೆಗೇನು ಗೊತ್ತಾಗ್ತೈತಿ ಆಕೆ ನೋಡ್ರಿ ಗೊತ್ತಾಗಕ್ಕ ಆಕಿ ಬೆಳಿಗ್ಗೆ ಎದ್ದ ಕಡೆ ಹೊಲಕ್ಕೆ ಹೋಗೈತಿ ನಾ ಇವತ್ತು ನಿನಗೆ ಭೇಟಿ ಆಗಬೇಕು ಈ ಬಂಗಾರದ ಟಿಕ್ಕ ನೀನು ಕೊಳಕ್ ಹಾಕಿ ನೀ ಹೆಂಗ ಕಾಣತಿ ನಾ ನೋಡಬೇಕ ಅಂತ ಹೇಳಿ ಇವತ್ತು ಆ ಸೂಟಿ ಐತೆ ಅಂತ ಹೇಳಿ ಈ ಕಡೆ ಬಂದಣ್ಣ ಆಕೆ ಕೇಳತ್ತೀವಿ ಬೆಳಿಗ್ಗೆ ನಾ ಹೇಳಿ ಸೂಟಿ ಐತಿ ಅಂತ ಹೇಳಿದನು ಇವತ್ತು ಆಕಿಗೆ ಆಕೆ ಹೊಲಕ್ಕೆ ಹೋಗಿತಿ ಎದ್ದು ಅದೆಲ್ಲ ಬಿಡಾಕಿದಿ ಆಕೆ ಆಕೆ ಸುದ್ದಿ ಆಕೆ ಎಲ್ಲ ಬಿಟ್ಟ ಲೌಟ್ನ ಕೊಡಂಗ ಹ್ಞೂ ಚಿಯಪ್ಪ ನಂಗೆ ನಾಚಿಕೆ ಆಗತೈತಿ ನೀ ಕಣ್ಣು ಮುಚ್ಚಿ ನಾ ಕೊಡ್ತೇನೆ ತುಗೋ ನಾ ಕಣ್ಣು ಮುಚ್ಚಿದನ ಪಟ್ನ ಕೊಡ ನಾ ಒಂದು ಎರಡು ಮೂರು ಅಂತನ ಮೂರು ಅನ್ನೋ ಒಳಗೆ ಕೊಡ್ಬೇಕಾ ಇಲ್ಲಾಂದ್ರೆ ನೋಡು ಮಾತು ನಾ ಸೂಟ್ ಮಾಡ್ಕೋತನು ಒಂದು ಎರಡು ತುಗೋ ಊರು ಊರ್ ಜೋಗ್ಯಾ ನಿನ್ ಬಾಯಾಗ ಗೊಚ್ಚಿ ಒಯ್ಲಿ நீன்மாத்தி <lightweight> ನಿನ್ನ ಬಾಯಿಯಾಗ ಹೇಳಿ ಬಂದ ಈ ಮಾತು ನಾನು ಕೇಳ್ತಿ ಏನು ಮಾಡತ್ತಿ ಅಂತ ಹೇಳಿ ನಿನಗೆ ಕೇಳು ಮನಸರಿ ಹೆಂಗ ಬರ್ತೈತಿ ಇವತ್ತ ಬೈ ಹೇಳಿ ಸಿಕ್ಕಾಕೊಂಡಿನಿ ಆ ನಿನ್ನ ಸರಸ ಸಲ್ಲಪ್ಪ ಎಲ್ಲ ಗೊತ್ತಾತ ನನಗೆ ಅದಕ್ಕೆ ಹೋಗ್ತಿದ್ದೆ ಏನಾಗ ಸೂಟಿ ಹಾಕುದು ಹೊಲಕ ಜಿಗಿಯುದು ನಾ ಏನೋ ನನ್ನ ಗಂಡ ಪಾಪ ಹೊಲದಾಗ ದಗದಕ ಹೋಗಾತೈತಿ ಪಾಪ ಅಲ್ಲಿ ದುಡತಿ ಇಲ್ಲಿ ದುಡ್ತಿ ಹೆಂಗರಿ ಇರುವಲ್ಲ ಕರೆ ದುಡ್ದರೆ ದುಡಿಯಾತಾನು ಅಂತ ಹೇಳಿ ನಾ ತಿಳ್ಕೊಂಡ್ರ ನೀವು ಅದಕ್ಕ ಮನಿಗೆ ತಂದ್ರೊಕ್ಕ ಕೊಡ್ತಿರಾ ಕಿಲವು ಎಲ್ಲ ಈ ಈ ಬೋಕಣಿದಾಳ ಈ ಬೋಕಣಿ ಒಳಗ ಸುರುತಿದ್ದೇವು ಹಾ ஏ நான்ட ஒ நான் ஏ ஊர்சுல் நீ எல் நிலக்கோடி நோட ஓடி நோட